ನಮಸ್ಕಾರ ಸ್ನೇಹಿತರೆ, ನಮ್ಮ ಕೃಷಿ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಕ್ಯಾರೆಟ್ನ ಬಗ್ಗೆ ಎಲ್ಲಿಯೂ ಸಿಗದಂತಹ ಸಂಪೂರ್ಣ ಮಾಹಿತಿಯನ್ನು ಚರ್ಚಿಸುವ ಮತ್ತು ಕೃಷಿಕರಿಗೆ ಹೆಚ್ಚಿನ ಆದಾಯ ತರುವುದರ ಬಗ್ಗೆ ತಿಳಿದುಕೊಳ್ಳಲು ಪ್ರಯತ್ನಿಸೋಣ. ಹವಾಗುಣ ಮತ್ತು ಮಣ್ಣು. ಯಾವುದೇ ಬೆಳೆ ಬೆಳೆಸಬೇಕಾದರೆ ಮೊದಲನೇದಾಗಿ ಅದಕ್ಕೆ ಬೇಕಾದಂತಹ ಹವಾಗುಣ ಮತ್ತು ಮಣ್ಣಿನ ಬಗ್ಗೆ ಮುಖ್ಯವಾಗಿ ತಿಳಿದುಕೊಳ್ಳಬೇಕಾಗುತ್ತದೆ. ಈ ಕ್ಯಾರೆಟ್ ಬೆಳೆಯು ಮುಖ್ಯವಾಗಿ ಹದಿನೈದು ಡಿಗ್ರಿಯಿಂದ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಲ್ಲಿ ಮುಖ್ಯವಾಗಿ ಉತ್ತಮವಾಗಿ ಬೆಳೆಯುತ್ತದೆ. ಮಣ್ಣಿನ ಬಗ್ಗೆ ಹೇಳುವುದಾದರೆ ಫಲವತ್ತಾದ ಫರ್ಟೈಲ್ ಮತ್ತು ನೀರು ಬಸಿದು ಹೋಗುವ ವೆಲ್ ಡ್ರೈನ್ ಸಾಯಿಲ್ ಬೇಕಾಗುತ್ತದೆ. ಪಿ ಎಚ್ ವ್ಯಾಲ್ಯೂ ಬಗ್ಗೆ ಹೇಳಬೇಕಾದ್ರೆ ಇದು ಮುಖ್ಯವಾಗಿ ಆರರಿಂದ ಏಳು ಇದ್ದರೆ ಉತ್ತಮವಾಗಿರುತ್ತದೆ. ಬೀಜ ತಯಾರಿಕೆ, ಸೀಡ್ ಪ್ರಿಪರೇಷನ್. ಯಾವುದೇ ಬೆಳೆ ಬೆಳೆಸಲು ಉತ್ತಮ ಮಟ್ಟದ ಬೀಜದ ಆಯ್ಕೆ ಮಾಡಿಕೊಳ್ಳುವುದು ಮುಖ್ಯವಾಗಿರುತ್ತದೆ. ಬಿ ಆಯ್ಕೆ ಮಾಡಿದ ಬೀಜಗಳನ್ನು ಬಿತ್ತುವ ಮೊದಲು ಬಯೋಫಂಗಿಸೈಡ್ನಲ್ಲಿ ಟ್ರೀಟ್ಮೆಂಟ್ ಕೊಡತಕ್ಕದ್ದು. ಬೀಜಗಳನ್ನು ಯಾವುದೇ ಕಾರಣಕ್ಕೂ ಒಂದರಿಂದ ಎರಡು ಸೆಂಟಿಮೀಟರ್ಗಿಂತ ಹೆಚ್ಚು ಆಳದಲ್ಲಿ ಬಿತ್ತನೆ ಮಾಡಬಾರದು. ಬೀಜಗಳನ್ನು ಸರಿಯಾದ ಅಂತರದಲ್ಲಿ, ಅಂದರೆ ಹತ್ತರಿಂದ ಹದಿನೈದು ಸೆಂಟಿಮೀಟರ್ ಅಂತರದಲ್ಲಿ ಏಕರೂಪದಲ್ಲಿ ಬಿತ್ತನೆ ಮಾಡಬೇಕು. ಮಣ್ಣಿನ ಗುಣಲಕ್ಷ ಲಕ್ಷಣಗಳಿಗೆ ಅನುಸಾರವಾಗಿ ಐದರಿಂದ ಏಳು ಏಳು ದಿನಕ್ಕೊಮ್ಮೆ ನೀರು ಕೊಡುವುದು ಮುಖ್ಯವಾಗಿರುತ್ತದೆ. ಈ ಬೆಳೆಯು ಮುಖ್ಯವಾಗಿ ಪೋಷಕಾಂಶದ ಬಗ್ಗೆ ನಿರ್ವಹಣೆ ಬಗ್ಗೆ ಹೇಳುವುದಾದರೆ ಇದಕ್ಕೆ ನೈಸರ್ಗಿಕವಾದ ಗೊಬ್ಬರ ನೀಡುವುದು ಉತ್ತಮವಾಗಿರುತ್ತದೆ. ಈ ಮಾಹಿತಿಯು ನಿಮಗೆ ಉಪಯುಕ್ತವಾಗಿ ಕಂಡುಬಂದಲ್ಲಿ ಈ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ದಯಮಾಡಿ ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.